ವೀಕ್ಷಕರೇ, ಕಷ್ಟ ನಷ್ಟ ನೋವು ನಲಿವು ಯಾರಿಗಿರಲ್ಲ ಹೇಳಿ? ಕಷ್ಟ ಮನುಷ್ಯರಿಗೆ ಬರದೆ ಮರಕ್ ಬರುತ್ತೋ ಅನ್ನೋ ಗಾದೆ ಮಾತು ಕೂಡ ಇದೆ. ಗಾದೆ ಮಾತಿನ ಪ್ರಕಾರ ಹೇಳೋದೇನೋ ಸುಲಭ, ಆದ್ರೆ ನಿಜವಾಗ್ಲೂ ನಮ್ಮ ಜೀವನದಲ್ಲಿ ಅನುಭವಿಸೋದು ಸ್ವಲ್ಪ ಕಷ್ಟ ಅಲ್ವಾ? ಹೇಗಪ್ಪ ಈ ಕಷ್ಟದಿಂದ ಆಚೆ ಬರೋದು ಅಂತ ಯೋಚನೆ ಮಾಡ್ತಿದ್ದೀರಾ? ಹಾಗಿದ್ರೆ ಈ ವಿಡಿಯೋ ನಿಮ್ಗೋಸ್ಕರ. ಮದುವೆಯ ವಿಳಂಬ ಅಥವಾ ಸಂಬಂಧಗಳ ಬಿರುಕು, ಕುಟುಂಬದಲ್ಲಿ ಕಳಪೆ ಗೊಂದಲಗಳು ಅಥವಾ ಪಿತೃಶಾಪದ ಪರಿಣಾಮವು, ಕೋರ್ಟ್ ಕೇಸ್, ಪೊಲೀಸ್ ಸಮಸ್ಯೆಗಳು ಅಥವಾ ಕಾರಾಗೃಹದ ಭೀತಿ, ವೈದ್ಯಕೀಯ ಚಿಕಿತ್ಸೆಗೂ ಲೆಕ್ಕಿಸದೆ ಅನಾರೋಗ್ಯ ಸಮಸ್ಯೆ, ರಾಜಕೀಯ ಸಮಸ್ಯೆ, ಅಪಕೀರ್ತಿ ಅಥವಾ ಅಧಿಕಾರ ನಷ್ಟ, ಸಿನಿಮಾ, ಜನಜೀವನ ಅಥವಾ ಉದ್ಯೋಗದಲ್ಲಿ ಹೆಸರು ಖ್ಯಾತಿ ಬರದೆ ಕಾಡುತ್ತಿದೆಯೇ? ಹಾಗಿದ್ರೆ ಈ ವಿಡಿಯೋ ನಿಮ್ಗೋಸ್ಕರ, ತಪ್ಪದೆ ಕೊನೆವರೆಗೂ ನೋಡಿ. ಇವೆಲ್ಲದಕ್ಕೂ ಒಬ್ಬ ದಿವ್ಯ ಪರಿಹಾರಕರೇ ಇದ್ದಾರೆ. ಅವರೇ ಶ್ರೀರಂಗಂ ಸುರನ್. ಆಧ್ಯಾತ್ಮಿಕ ಶಕ್ತಿ, ವೇದ ಪರಂಪರೆ, ತಪಸ್ಸಿನ ತೀವ್ರತೆ ಮತ್ತು ಜ್ಯೋತಿಷ್ಯ ವಿಜ್ಞಾನದ ಸಮ್ಮಿಲನ, ಇವೆಲ್ಲವನ್ನು ತಮ್ಮ ಸೇವೆಯಲ್ಲಿ ನಿಭಾಯಿಸಿರುವವರು ಶ್ರೀರಂಗಂ ಸುರನ್. ಯಾಗಾಚಾರ್ಯ, ವಾಸ್ತುತಜ್ಞ, ಜ್ಯೋತಿಷ್ಯರು, ರತ್ನ ಪರಿಶುದ್ಧಕರು. ಪ್ರತಿ ಪೂಜೆ, ಪ್ರತಿಯೊಂದು ಮಂತ್ರ, ಪ್ರತಿಯೊಂದು ಯಾಗ ವಸಿಷ್ಠ ಶಕ್ತಿ ತರುತ್ತದೆ. ಧರ್ಮಪ್ರಿಯತೆ, ಶುದ್ಧ ಮತ್ತು ಉದ್ದೇಶ ಈ ಕಾರ್ಯಗಳಲ್ಲಿ ಅಡಕವಾಗಿದೆ. ಆರೋಗ್ಯ, ಸಮಾಧಾನ, ಹಣದ ಹರಿವು, ಸಂಬಂಧದ ಸುಧಾರಣೆ, ನ್ಯಾಯ ಸಂಪಾದನೆ, ಎಲ್ಲ ಕ್ಷೇತ್ರದಲ್ಲಿ ಶುದ್ಧ ಮತ್ತು ಶಕ್ತಿ ನೀಡುವ ಆಧ್ಯಾತ್ಮಿಕ ಪರಿಹಾರಗಳು. ಅವರ ಸೇವೆಗಳು ಇಲ್ಲಿವೆ. ಗಣಪತಿ ಹೋಮ, ನವಗ್ರಹ ಶಾಂತಿ ಮಹಾಯಾಗ, ಜ್ಯೋತಿಷ್ಯ ಮತ್ತು ನಂಬಿಕೆ ಆಧಾರಿತ ಮಾರ್ಗದರ್ಶನ, ವಾಸ್ತು ಪರಿಹಾರ, ಶಕ್ತಿಶಾಲಿ ರತ್ನ ಪರಿಷ್ಕರಣೆ. ಹಾಗೆ ಇವರು ದೇವಾಲಯ ಪೂಜೆ ಕೂಡ ಸಲ್ಲಿಸುತ್ತಾರೆ. ಅಷ್ಟೇ ಅಲ್ಲ ವೀಕ್ಷಕರೇ, ಇವರು ಸೆಲೆಬ್ರಿಟೀಸ್ಗಳ ಜ್ಯೋತಿಷ್ಯ ಮತ್ತು ರಾಜಕೀಯ ವಿಶ್ವದ ರಹಸ್ಯಗಳನ್ನು ಭೇದಿಸುವ ಶಕ್ತಿ ಅವರಲ್ಲಿದೆ. ಅವರ ಬಳಿ ಮಾರ್ಗದರ್ಶನ ಪಡೆಯುವವರು ಸಿನಿ ತಾರೆಯರು, ನಿರ್ದೇಶಕರು, ನಿರ್ಮಾಪಕರು, ಪ್ರಮುಖ ರಾಜಕೀಯ ನಾಯಕರು, ಉದ್ಯಮಿಗಳು, ಸಾಧಕರು, ರಾಜಕೀಯ ಹೋರಾಟಗಳಲ್ಲಿ ಜಯ, ಜನಮನ್ನಣೆ, ಚುನಾವಣೆ ವಿಜಯ, ಚಿತ್ರರಂಗದಲ್ಲಿ ಹೆಸರು ಖ್ಯಾತಿ, ಈ ಎಲ್ಲಾ ಕ್ಷೇತ್ರದಲ್ಲೂ ಅವರು ಜ್ಯೋತಿಷ್ಯ ಶಕ್ತಿ ಬಲ ಇದೆ. ಅವರು ನೀಡುವ ವಿಶೇಷ ಸೇವೆಗಳು ಇಲ್ಲಿ. ಇವರು ರಾಜಕಾರಣಿಗಳಿಗೆ ಮತ್ತು ಸಿನಿ ತಾರೆಯರಿಗೆ ಕಾನ್ಫಿಡೆನ್ಷಿಯಲ್ ಸೊಲ್ಯೂಷನ್ ನೀಡುವ ವಿಶಿಷ್ಟ ತಜ್ಞರು. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟೆಲ್ಲ ಪ್ರಖ್ಯಾತಿಯನ್ನು ಪಡೆದುಕೊಂಡಿರುವ ಜ್ಯೋತಿಷ್ಯ ತಜ್ಞರು ಇವರು. ನಿಮ್ಮ ಜೀವನದಲ್ಲೂ ನೀವು ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸುತ್ತಿದ್ದೀರಾ? ಹಾಗಿದ್ರೆ ಈ ಕೆಳಕಂಡ ದೂರವಾಣಿ ಸಂಖ್ಯೆಗೆ ನೀವು ಕರೆ ಮಾಡಿ ನಿಮ್ಮ ಕಷ್ಟಗಳಿಗೆ ಪರಿಹಾರ ಪಡೆದುಕೊಳ್ಳಿ. ಮತ್ತ್ಯಾಕೆ ತಡ ಮಾಡ್ತಿದ್ದೀರಾ? ಈಗಲೇ ಹೋಗಿ ಕರೆ ಮಾಡಿ ನಿಮ್ಮ ಮನಸ್ಸಿನ ನೋವು ಸಂಕಟವನ್ನು ದೂರ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಿರಿ ವೆಂಕಟೇಶ್.